ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sumithra gowda YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ನಾನು ಗೌರಿ ಹಬ್ಬನ ಯಾವ ರೀತಿ ಮಾಡಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು, ಬಾಗಿಲು ತೊಳೆದು, ರಂಗೋಲಿ ಎಲ್ಲ ಬಿಟ್ಕೊಂಡು, ಸ್ನಾನ ಎಲ್ಲ ಮುಗಿಸಿ ಬಂದು ನಂತರ ನಾನಿಲ್ಲಿ ಮೊದಲನೇದಾಗಿ ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಂತರ ನಾನಿಲ್ಲಿ ಮೊರನೂ ಕೂಡ ನೀಟಾಗಿ ತೊಳೆದು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಗೌರಿ ಹಬ್ಬದಲ್ಲಿ ನಾವು ಯಾಕಪ್ಪ ಮೊರಕ್ಕೆ ಪೂಜೆ ಮಾಡಬೇಕು ಅಂತಂದರೆ ಮೊರ ಲಕ್ಷ್ಮಿ ಸಮಾನ. ಗೌರಿ ಹಬ್ಬದಲ್ಲಿ ಮೊರ ಇಟ್ಟು ಬಾಗಿನ ಕೊಡೋದ್ರಿಂದ ನಾವು ಗೌರಿ ಹಬ್ಬಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಅಷ್ಟೇ ಪ್ರಾಮುಖ್ಯತೆ ನಾವು ಮೊರಕ್ಕೆ ಕೊಡಬೇಕಾಗುತ್ತೆ. ಲಕ್ಷ್ಮಿಯಷ್ಟೇ ಪವಿತ್ರವಾದದ್ದು ಮರ, ಲಕ್ಷ್ಮಿಯ ರೂಪ ಅಂತಲೇ ಹೇಳ್ಬೋದು ಮರ. ಅದಕ್ಕೆ ಯಾರು ಕೂಡ ಮೊರನ ಕಾಲಲ್ಲಿ ಒದ್ದೆಯೋದು, ಕಾಲಲ್ಲಿ ಮಾತಾಡ್ಸೋದು, ಉಲ್ಟಾ ದಬಾಕೋದು ಯಾವುದು ಮಾಡಲ್ಲ. ಮೊರ ಬಂದು ಲಕ್ಷ್ಮಿ ಸಮಾನ ಆಗಿರುತ್ತೆ. ಮೊದಲೆಲ್ಲ ಬಿದಿರು ಮರನ ಯೂಸ್ ಮಾಡ್ತಿದ್ರು, ಅವು ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಅಂತೇಳಿ ಈಗೆಲ್ಲ ಪ್ಲಾಸ್ಟಿಕ್ ಮರನ ಯೂಸ್ ಮಾಡ್ತಾರೆ. ಪ್ಲಾಸ್ಟಿಕ್ ಮರ ಆದ್ರೇನು ಬಿದಿರು ಮರ ಆದ್ರೇನು ಎಲ್ಲ ಮರ ಅಲ್ವಾ. ನಮ್ಮ ಹತ್ರ ಯಾವ ಮರ ಇರುತ್ತೆ ಆ ಮರನ ಇಟ್ಟು ಪೂಜೆ ಮಾಡ್ಕೊಳ್ಳೋದು ಒಳ್ಳೆಯದು. ಮರ ಇದ್ದರೆ ಪೂಜೆ ಮಾಡದೆ ಮಾತ್ರ ಇರಬೇಡಿ, ಖಂಡಿತ ಪೂಜೆ ಮಾಡ್ಕೋಬೇಕು ನೀವು. ಹಾಗೆ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೇಲೂ ಕೂಡ ಪೂಜೆ ಮುಗಿಸ್ಕೊಂಡು ಮೊರಕ್ಕೂ ಎಲ್ಲ ನೀಟಾಗಿ ಪೂಜೆ ಮಾಡಿ ನಂತರ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಕಾಯಿ ಒಬ್ಬಟ್ಟ ಮಾಡ್ತಾಯಿದ್ದೀನಿ. ವರಲಕ್ಷ್ಮಿ ಹಬ್ಬಕ್ಕೆ ಬೇಳೆ ಒಬ್ಬಟ್ಟು ಮಾಡಿದ್ದೆ, ಹಾಗಾಗಿ ಗೌರಿ ಹಬ್ಬಕ್ಕೆ ಕಾಯಿ ಒಬ್ಬಟ್ಟನ್ನ ಮಾಡ್ಕೊತಾ ಇದ್ದೀನಿ.
ಅದ್ರ ಜೊತೆಗೆ ಸ್ವಲ್ಪ ಬೇಳೆ ಒಬ್ಬಟ್ಟನ್ನು ಕೂಡ ಮಾಡ್ಕೊತಾ ಇದ್ದೀನಿ. ಹಸ್ಬೆಂಡ್ಗೆ ಹುಷಾರಿಲ್ಲ, ಹಾಗೆಯೇ ಅವರಿಗೆ ಜಿಡ್ಡಿನಂಶ ಮತ್ತು ಎಣ್ಣೆದು ಆಗಿರೋದನ್ನು ಕೊಡೋಂಗಿಲ್ಲ. ಹಾಗಾಗಿ ಅವ್ರಿಗೆ ಅಂತೇಳಿ ಸ್ವಲ್ಪ ಬೇಳೆ ಹೂರ್ಣನ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಶಾವಿಗೆ ಪಾಯಸನೂ ಕೂಡ ಮಾಡ್ಕೊತಾ ಇದ್ದೀನಿ. ಬೇಳೆ ಒಬ್ಬಟ್ಟಿಗೆ ನಾನಿಂದು ಕಾಯೇನು ಹಾಕಿಲ್ಲ, ಬೇಳೆ ಬೆಲ್ಲ ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸು ಪ್ರೋಟೀನ್ ಪೌಡ್ರ್ ಮಾಡ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಹೂರ್ಣನ ಮಾಡಿಕೊಂಡೆ. ಬೇಳೆ ಒಬ್ಬಟ್ಟು ಹೂರ್ಣನ ಮಾಡ್ಕೊಂಡಿದ್ನಲ್ಲ ಅದರಲ್ಲೇ ಸ್ವಲ್ಪ ಬೇಳೆನ ತಗೊಂಡು ಒಬ್ಬಟ್ಟು ಸಾರನ್ನು ಮಾಡಿಕೊಂಡೆ. ಅದ್ರ ಜೊತೆಗೇ ಶಾವಿಗೆ ಪಾಯಸ ಮತ್ತು ಬೇಳೆ ಒಬ್ಬಟ್ಟು ಮತ್ತು ಅನ್ನ ಎಲ್ಲ ಕೂಡ ರೆಡಿ ಆಯಿತು.
ಜೊತೆಗೆ ಸ್ವಲ್ಪ ಹೆಸರುಬೇಳೆ ಕೋಸಂಬರಿನೂ ಕೂಡ ಮಾಡ್ಕೊಂಡಿದ್ದೆ. ಎಲ್ಲ ಅಡುಗೆ ಎಲ್ಲ ಮಾಡಿ ಮುಗಿಸಿ ಒಬ್ಬಟ್ಟು ಕೂಡ ತಟ್ಕೊಬಿಡೋಣ ಅಂತೇಳಿ ಒಬ್ಬಟ್ಟು ಕೂಡ ತಟ್ಕೊಂಡ್ಬಿಟ್ಟೆ. ಇದನ್ನೆಲ್ಲ ಮುಗಿಸೋಷ್ಟರಲ್ಲಿ ಸುಮಾರು ಒಂದು 2 ಗಂಟೆ ಆಗೋಯ್ತು. 2 ಗಂಟೆ ಮೇಲೆ ಮತ್ತೊಂದು ಸಲ ದೇವರಿಗೆಲ್ಲ ಎಡೆ ಇಟ್ಟು ಮತ್ತೆ ಒಂದು ಸಲ ಪೂಜೆನ ಮಾಡಿಕೊಂಡು, ಹಾಗೆ ನಮ್ಮ ಮನೆ ಮುಂದೆ ಚೋಳ್ಚಮ್ಮ ಅಂತೇಳಿ ಒಂದು ದೇವಸ್ಥಾನ ಇದೆ, ಅಲ್ಲಿಗೂ ಕೂಡ ಹಣ್ಣು ಕಾಯಿ ಒಬ್ಬಟ್ಟು ಎಲ್ಲ ಇಟ್ಟು ಪೂಜೆನ ಮಾಡಿಕೊಂಡು ನಾನು ಕೂಡ ಊಟನ ಮುಗಿಸಿ ಫಾರಮ್ ಹತ್ರ ಹೋದೆ. ಫಾರಮ್ ಹತ್ರ ಕೆಲಸ ಎಲ್ಲ ಮುಗಿಸ್ಕೊಂಬರೋಷ್ಟರಲ್ಲಿ ಸುಮಾರು ಒಂದು 5:30 ಆಗಿ ಹೋಯಿತು. ಹಾಗೆ ನಾಳೆ ಗಣೇಶ ಚತುರ್ಥಿ ಇರೋದ್ರಿಂದ ಯಾರೂ ಕೂಡ ಚಂದ್ರನ ನೋಡಬಾರ್ದು, ಚಂದ್ರನ ನೋಡಿದ್ರೆ ಕಷ್ಟಕ್ಕೆ ಒಳಗಾಗ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಾಳೆ ಯಾರೂ ಕೂಡ ಚಂದ್ರನ ನೋಡಬೇಡಿ.
ಹಾಗೆ ನಾಳೆ ಗಣೇಶನಿಗೆ 21 ಗರಿಕೆನ ಇಟ್ಟು ನೈವೇದ್ಯಕ್ಕೆ ಅಂತೇಳಿ ಮೋದಕ, ಕರ್ಜಿಕಾಯಿ ಏನಾದರೂ ಮಾಡ್ಕೋಬೋದು. ಹಾಗೆ ಕಾಬೂಲ್ ಕಡಲೆಯಿಂದ ಹಾರ ಮಾಡಿ ಕೂಡ ಹಾಕೋದು ತುಂಬಾ ಒಳ್ಳೆಯದು. ಹಾಗೆ ಮಕ್ಕಳ ಕೈಲಿಂದ, ಅಂದರೆ ಓದ್ತಾ ಇರ್ತಾರೆ ಆ ಮಕ್ಕಳ ಕೈಲಿಂದ 21 ಬಾರಿ ಬಸ್ಕಿನ ಓಡಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಓದ್ತಾ ಇರೋ ಮಕ್ಕಳಿಗೆ. ಹಾಗೆ ಗಣೇಶ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ಹಾಗೆ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಜಿಯೋ ಕಂಪ್ನೀಲಿ ವೇಕೆನ್ಸಿ ಕೂಡ ಇದೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ನಂಬರ್ನ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. See in the next vlog. Bye.